ಸರ್, ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ತರ್ಕಬದ್ಧವಾಗಿ ನಿರ್ವಹಣೆ ಮಾಡ್ತಕ್ಕಂಥ ರಾಜ್ಯಪಾಲ ಇರದೇ ಇರ್ತಕ್ಕಂಥ ಒಂದು ಸ್ಥಿತಿಯನ್ನು ಇವತ್ತು ಬಿ ಜೆ ಪಿಯವರು ನಿರ್ಮಾಣ ಮಾಡಿದ್ದಾರೆ. ದುರ್ದೈವದ ಸಂಗತಿ ಏನಪ್ಪ ಅಂತಂದರೆ, ಯಾರು ಯಾವುದೇ ಒಂದು ಕೆಲಸ ಮಾಡಿಲ್ಲ ಅವ್ರ ಕೈಯಿಂದ, ಅಂಥವ್ರಿಗೆ ಇವತ್ತು ಒಂದು ಹಿಂದಿನ ಬಾಗಿಲಿನಿಂದ ಒಂದು ನೋಟಿಸನ್ನು ಕೊಟ್ಟು ಒಬ್ಬ ಮುಖ್ಯ ಆಡಳಿತಕ್ಕೆ ಚುನಾಯಿತ ಮುಖ್ಯಮಂತ್ರಿಯನ್ನ ತೆಗಿತಕ್ಕಂಥ ಹುನ್ನಾರ ಇವತ್ತು ಬಿ ಜೆ ಪಿ ಪಕ್ಷ ಮಾಡ್ತಾ ಇದೆ. ಜೊತೆಗೆ ಜನತಾದಳದವರು ಕೂಡ ಸೇರಿದ್ದಾರೆ. ನನಗೊಂದು ನೋವಿನ ಸಂಗತಿ ಏನಪ್ಪ ಅಂತಂದರೆ, ಇದೇ ಬಿ ಜೆ ಪಿಯವರು ಇದೇ ಜನತಾದಳದವ್ರ ಮೇಲೆ ಒಂದು ಉಗ್ರವಾದಂಥ ಹೋರಾಟವನ್ನು ಮಾಡಿ ಅವರು ನಲವತ್ತಾರು ಸೈಟ್ಗಳನ್ನು ಮೈಸೂರಿನಲ್ಲಿ ಪಡೆದಿದ್ದಾರೆ ಅಂತ ಹೇಳಿ ಆಪಾದನೆ ಮಾಡಿದರು. ಆದರೆ ಇವತ್ತು ಅವರವ್ರ ಜೊತೆ ಸೇರಿ ಈ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಜನ ಈ ರಾಜ್ಯದಲ್ಲಿ ನಂಬೋದಿಲ್ಲ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೇನು ರಾಜ್ಯಪಾಲರು ಭಾಳ ತಪ್ಪು ಗ್ರಹಿಕೆಯಿಂದ ಯಾರು ಅಬ್ರಾಹಿಂ ಇದ್ದಾರೆ, ಅವ್ರು ಏನು ನೋಟಿಸ್ ಕೊಟ್ಟಿದ್ದಾರೆ, ಇಂಥ ಅನೇಕರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಅದನ್ನು ಕೋರ್ಟ್ ಕೂಡ ಮನಗೊಂಡು ಅವರಿಗೆ ಒಂದು ತನಿಖೆ ಮಾಡಿ ಅವ್ರ ಮೇಲೆ ನಿರ್ಬಂಧನ ಹೇರ್ತಕ್ಕಂಥ ಕೆಲಸ ಮಾಡಿದೆ, ದಂಡ ಕೂಡ ಹಾಕಿದೆ. ಅಂಥವರ ಒಂದು ಪಿಟಿಷನ್ಗೆ ಇಷ್ಟೊಂದು ಮಹತ್ವತೆಯನ್ನು ರಾಜ್ಯಪಾಲರು ಕೊಡಬಾರ್ದು ಕೊಡಬಾರ್ದಾಗಿತ್ತು. ಮತ್ತು ಕೊಟ್ಟಿದ್ರು ಕೂಡ ಅದನ್ನು ಹಿಂಪಡಿಬೇಕಂತೇಳಿ ಈಗಾಗಲೇ ನಾವು ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿದ್ದೀವಿ ಒಕ್ಕಟ್ಟಿನಿಂದ. ಆ ನಿರ್ಣಯಕ್ಕೆ ಅನುಸಾರವಾಗಿ ಅವ್ರು ಕ್ರಮ ಇಡಬೇಕಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಸರ್, ಯತ್ನಾಳ್ ಸಹಿತ ಬಹಳಷ್ಟು ಆರೋಪ ಮಾಡಿದ್ದಾರೆ. ಯತ್ನಾಳ್ ಅವರು ಸಹಿತ ಆರೋಪ ಮಾಡಿದ್ದಾರೆ ಸರ್ ಬಿಜೆಪಿ ವಿರುದ್ಧನೇ.
ಅದು ಅವ್ರ ವೈಯಕ್ತಿಕ ವಿಚಾರ, ಅದ್ರ ಬಗ್ಗೆ ನಾನು ಹೇಳೋದಿಲ್ಲ. ಅವರೇ ಹೇಳ್ತಾರತ್ತಂದ್ರೆ ಅವ್ರು ತಿಳ್ಕೊಳ್ಬೇಕು ಬಿ ಜೆ ಪಿಯವರು ಯಾವ ಮಟ್ಟಕ್ಕೆ ಅವ್ರು ಸಾಚಾರಿದ್ದಾರೆ ಅನ್ನೋದು.
ಸರ್, ಬಿಜೆಪಿಲಿ ಎತ್ತು ಕೋಣ ಯಾರು ಸರ್? ಬಿಜೆಪಿಲಿ ಎತ್ತು ಕೋಣ ಅಂತ ಹೇಳಿ ಪ್ರಸ್ತಾಪ ಮಾಡಿದ್ರು
ಅದು ನಿಮಗೆ ಗೊತ್ತಿದೆ, ಯಾರು ಎತ್ತರಿಗೆ ಯಾಕೆ ಅದು ನಿಮಗೆ ಗೊತ್ತಿರ್ಲಿಲ್ಲ ಅಂದ್ರೆ ನನಗೆ ಅವರು ಎತ್ ಕೆರೆಗೆ ಎಳೆದಿದೆ, ಕೋಣ ಕೆರೆಗೆ ಎಳೆದಿದೆ.
ಅಲ್ಲ ಸರ್, ನಂಗೆ ಗೊತ್ತಿಲ್ಲ, ಅದಕ್ಕೆ ಎಲ್ಲವೂ ಸರಿ ಇಲ್ಲ ಅಂದಾಗ ಬಿಜೆಪಿಯಲ್ಲಿ.
ನಿಮಗೆ ಗೊತ್ತಿದೆ ಅಲ್ಲಿ, ನೀವೇ ದಿವಸ ಪ್ರಕಟ ಮಾಡ್ತಾ ಇದ್ದೀರಿ, ನಾನು ಯಾಕೆ ನೀವೇ ದಿವಸ ದಿವಸ ನೀವು ಅದು ಅದು ನೀವು ವಿಮರ್ಶನೆ ಮಾಡಬೇಕು.
ಆದ್ನ ಸರ್ ಸರ್ ಅದರಲ್ಲಿ ಎತ್ತು ಕೋಣ ಯಾವ್ದೊಂದು ಪ್ರಶ್ನೆ ಸರ್. ಸರ್, ಈಗ ಜಿ- ವಿಜೇಂದ್ರ
ಅದು ಅದನ್ನ ಅದ್ರ ಅರ್ಥ ನೀವು ವಿಚಾರ ಮಾಡಬೇಕು. ಜೊತೆಯಲ್ಲಿ ಎಲ್ಲ.